ಈ ಸೈಲೆಂಟ್ ಸಲ್ಯೂಟು ಯಾಕೆ ಅಂತ ಈ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಿ. ಏನಂತಂದರೆ, ನಂಬರ್ ಒನ್, ನಮ್ಮ ಮಾಧ್ಯಮದಲ್ಲಿ ಹಾಗೂ ಯೂಟ್ಯೂಬ್ ಚಾನಲ್ಗಳಲ್ಲಿ ಏನು ವಿಷಯ ನಡೀತಿದೆಯೋ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಷ್ಟೇ. ಎಸ್ ಐ ಟಿ ತನಿಖೆ ಬಗ್ಗೆ ಎಲ್ಲ ತಪ್ಪಾಗಿ ಯಾರು ಅರ್ಥೈಸ್ಕೋಬೇಡಿ. ಈಗ ಅದ್ರ ಬಗ್ಗೆ ಮಾತಾಡೋಣ. ಈಗ ಪ್ರಸ್ತುತವಾಗಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಕೆಲವ್ರಿಗೆ ಈ ತೆಲುಗು ಫಿಲಮಲ್ಲಿ ರವಿತೇಜ್ ಅದು ಒಂದು ಫಿಲಮ್ ಇದೆ, ಅದ್ರಲ್ಲಿ ರವಿತೇಜ್ ಅವರು ಎಮ್ ಎಲ್ ಎ ಅವ್ರನ್ನ ವಿಲನ್ಗಳು ಸಾಯಿಸ್ಬಿಟ್ಟಿರ್ತಾರೆ, ಶವ ಮಾಡಿಕೊಂಡು ಶ್ಲೋಕಾಚರಣೆ ಮಾಡ್ತಾ ಇರ್ತಾರೆ. ಅದರಲ್ಲೊಬ್ಬ ಏನು ಮಾಡಿಬಿಡ್ತಾನೆ, ಸುಮ್ಮನೆ ಇರಲಾರ್ದೇ ಸಿಂಪತಿ ತೋರಿಸ್ಕೋಬೇಕಲ್ಲ, ನಿಮ್ಮಂಥ ನಾಯಕರು ನಮಗೆ ಬೇಕು, ನೀವು ಮತ್ತೆ ಹುಟ್ಟಬೇಕು, ನೀವು ಎದ್ದೇಳಬೇಕು, ನೀವು ಎದೇಳಿ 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 ಅಂತಾನೆ ಏಳೆಂಟು ಸಲ ಎದೇಳಿ ಅಂತಾನೆ ಎದ್ದು ಕುತ್ಕೊಂಡ್ಬಿಡ್ತಾರೆ ಸತ್ತೋಗಿರೋರು. ನಾನು ಈ ವಿಷಯ ಯಾಕೆ ಹೇಳಿದೆ ಅಂತಂದರೆ, ಈ ಕೆಲವರು ಯೂಟ್ಯೂಬರ್ಸು, ಕೆಲವರು ಜನಗಳೆಲ್ಲ ಸುಮ್ಮನೆ ಇರಲಾರ್ದೇನೆ ಎಸ್ ಐ ಟಿ ತನಿಖೆ ನಡೆಯೋ ಟೈಮಲ್ಲಿ ಧರ್ಮಸ್ಥಳದ ಬಗ್ಗೆ ದುಡ್ಡು ಇಸ್ಕೊಂಬಿಟ್ಟು ಮೀಡಿಯಾದವ್ರು ಮಾತಾಡ್ತಾ ಇಲ್ಲ, ದುಡ್ಡು ಇಸ್ಕೊಂಡು ಮೀಡಿಯಾದವ್ರು ಮಾತಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಮಲಗಿದ್ದವ್ರನ್ನ ಸುಮ್ಮನೆ ಎಬ್ರಿಸ್ಬಿಟ್ರು. ಈ ನ್ಯೂಸ್ ಅಲರ್ಟ್ ಚಂದನ್ ಗೌಡ ಅವ್ರು ಹೇಳ್ತಾರಲ್ಲ, ಮಲಗಿದ್ದ ಮಾಧ್ಯಮ ಮಲಗಿದ್ದ ಮಾಧ್ಯಮ ಅಂತ. ನಾನು ಸಾಕ್ಷಿ ಇಲ್ಲದೆ ಏನು ಮಾತಾಡಲ್ಲ, ಅವ್ರ ವೀಡಿಯೋಗಳಲ್ಲಿದೆ ನೋಡಿ. ಆಮೇಲೆ ಇನ್ನೂ ಒಂದು ಹೇಳ್ತಾರೆ ಚಂದನ್ ಅವರು, ದುಡ್ಡು ಹೋಗಿದೆ ಮಾಧ್ಯಮದವ್ರಿಗೆ ಅಂತ, ದುಡ್ಡು ಇಸ್ಕೊಂಡ್ಬಿಟ್ಟಿದಾರಾ ಅದಕ್ಕೆ ಮಾತಾಡ್ತಾ ಇಲ್ವಾ, ಅಥವಾ ದುಡ್ಡು ಇಸ್ಕೊಂಡ್ಬಿಟ್ಟಿದ್ದಾರೆ ಅದಕ್ಕೆ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರಾ ಅಂತ ಚಂದನ್ ಗೌಡ ಹೇಳಿ. ಚಂದನ್ ಗೌಡ ಬಗ್ಗೆ ಯಾರೋ ಬಂದು ಅಪವಾದ ಮಾಡ್ತಾ ಇದ್ದಾರೆ, ಚಂದನ್ ಗೌಡ ಟಕ್ಕ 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 ಡ್ಯಾನ್ಸು, ಅದು ನೋಡೋಕ್ಕೆ ಒಂಥರ ಚಂದ, ಬಿಸಿ ರಕ್ತ ಅಲ್ವಾ. ಇಪ್ಪತ್ತೈದರಿಂದ ಮೂವತ್ತೈದರವರೆಗೂ ಹಿಂಗಿರುತ್ತೆ ಚಂದನ್ ಗೌಡ ಅವರೇ, ಸ್ವಲ್ಪ ತಾಳ್ಮೆ ಇರಬೇಕು, ಆಮೇಲೆ ಅರ್ಥ ಆಗೋದು. ಧರ್ಮಸ್ಥಳಕ್ಕೆ ಹೋಗಿ ಎಲ್ಲರೂ ನಾವುಗಳೆಲ್ಲರೂ ಚಿಕ್ಕ ವಯಸ್ಸಿಂದ ಮುಡಿ ಕೊಡಿಸಿದ್ದೀವಿ, ಹೊಟ್ಟೆ ತುಂಬ ಊಟ ತಿಂದಿದ್ದೀವಿ, ನಮ್ಮ ಮನೆ ಹೆಣ್ಮಕ್ಳೆಲ್ಲ ಸೇಫಾಗಿ ಬಂದಿದ್ದಾರೆ. ನಿಮ್ಮ ನಿಮ್ಮ ಊರಲ್ಲೇ ನಿಮ್ಮ ನಿಮ್ಮ ಏರಿಯಾದಲ್ಲೇ ಚೆಕ್ ಮಾಡಿ ಯಾರು ಏನೇನಾಗಿದೆ ಅಂತ ಅಲ್ವಾ. ತನಿಖೆ ಇದ್ದರೆ ಎಲ್ಲ ಆಚೆ ಬರುತ್ತೆ. ಸೊ ಅದಕ್ಕೂ ಮುಂಚೆ ಅತ್ಯಾಚಾರಿ ಪಟ್ಟ ಕಟ್ಟಿದ್ದೀರಾ, ಇರಲಿ. ವಿಷಯ ಎರಡು, ಎರಡನೇ ವಿಷಯಕ್ಕೆ ಬರೋಣ. ಈ ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಗಿರೀಶ್ ಮಠಣ್ಣವರು ನೈಟ್ ಶಿಫ್ಟ್ ಡ್ಯೂಟಿ ಮಾಡ್ತಿದ್ರು. ಯಾರು ಗ್ಯಾಪ್ ಮಿಕ್ಕಿದೆಯೋ ಗೊತ್ತಿಲ್ಲ, ನಾವು ನೋಡಿದ್ದೀವಿ, ನಾವು ಅವ್ರ ಅಭಿಮಾನಿಗಳು. ಅವ್ರ ವೀಡಿಯೋ ಅಂದರೆ ನೈಟ್ ಕಾಯ್ತಿದ್ವಿ ಯಾವಾಗ ಅವ್ರು ಡ್ಯೂಟಿಗೆ ಅಟೆಂಡ್ ಆಯ್ತಾರೆ ಅಂತ, ತೋಟದ ಮನೆಯಲ್ಲಿ ಅಷ್ಟು ಅಭಿಮಾನಿಗಳು ನಾವು. ಅವರು ನೈಟ್ ಡ್ಯೂಟಿ ನೋಡಿ ನೋಡಿ ಏನಪ್ಪ ಇವರು ಮನೆ ಮಠ ಎಲ್ಲ ಬಿಟ್ಟು ಇಷ್ಟು ಶ್ರದ್ಧೆಯಿಂದ ಡ್ಯೂಟಿ ಮಾಡ್ತಾವ್ರಲ್ಲ ಅಂತ ನಾವು. ಅವರು ನೈಟ್ ಡ್ಯೂಟಿ ಮಾಡಿ ಮಾಡಿ ಪಾಪ ಜೀವನ ತ್ಯಾಗ ಮಾಡಿಬಿಟ್ಟಿದ್ದಾರೆ ಅವರು. ಈಗ ಟಿ ವಿ ಅವ್ರು ನೈಟ್ ಡ್ಯೂಟಿ ಮಾಡ್ತಾವ್ರೆ, ನ್ಯೂಸ್ ಚಾನೆಲ್ ಅವರು, ಅವ್ರ ಕೈಲಿ ತಡ್ಕೊಳಕ್ಕಾಯ್ತಾ ಇಲ್ಲ. ಇವ್ರು ಮಾಡ್ಬೇಕಾದ್ರೆ ಇವ್ರು ಸುಮ್ಮನೆ ಇದ್ರು, ಮಟಣ್ಣ ನೈಟ್ ನೈಟ್ ಶಿಫ್ಟ್ ಮಾಡ್ಬೇಕಾದ್ರೆ ಲೈವಲ್ಲಿ ಬಂದು ಬಂದು ಟಿ ವಿ ಚಾನಲ್ ಅವ್ರು ಸುಮ್ಮನೆ ಇದ್ರು. ಅಜಿತ್ ಅವರಂತೂ ಫುಲ್ ಎಂಜಾಯ್ ಮಾಡ್ತಾ ಇರ್ತಾರೆ ಅವ್ರು ನೈಟ್ ಶಿಫ್ಟ್ ಮಾಡ್ಬೇಕಾದ್ರೆ, ಈಗ ಅನಿಸ್ತಾ ಇದೆ. ಈಗ ಇವ್ರು ನೈಟ್ ಶಿಫ್ಟ್ ಮಾಡ್ತಾವ್ರೆ, ಮಟನ್ ಕೈಲಿ ತಡ್ಕೊಳಕ್ಕಾಯ್ತಾ ಇಲ್ಲ. ಮಟಣ್ಣ ಕಲಿಸ್ಕೊಟ್ಟಿದ್ದ ಪಾಠನೇ ಇವ್ರು ಮಾಡ್ತಾ ಇರೋದು ಇವಾಗ. ಎಸ್ ಐ ಟಿ ತನಿಖೆ ಆಗಲಿ ಅಂತಾನೆ ಇವರೆಲ್ಲ ಸುಮ್ಮನೆ ಇದ್ರಲ್ವಾ. ಆಹಾ, ಇವರು ಏನು ಮಾಡಬೇಕು, ಹೆಂಗೆ ಅಪ್ಡೇಟ್ ಮಾಡಬೇಕು, ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ಹೆಂಗೆಲ್ಲ ಅಪ್ಡೇಟ್ ಕೊಡಬೇಕು ಅಂತ ಕಲಿಸ್ಕೊಟ್ಟಿದ್ದೆ ಮಟಣ್ಣ. ಕೆಲವು ಮೂರ್ನಾಲ್ಕು ಜನ ಯೂಟ್ಯೂಬ್ ಚಾನಲ್ ಅವ್ರು ಇದ್ರಲ್ಲ, ಅಯ್ಯೋ ಆ ಪಾಪ ಅಭಿ ಇದ್ರಲ್ಲ ಯುನೈಟೆಡ್ ಮೀಡಿಯಾ, ಯುವಕರು ಬಿಸಿ ರಕ್ತದಲ್ಲಿ ಯಾವುದೇ ತಪ್ಪು ನಿರ್ಧಾರಗಳು ತಗೋಬೇಡಿ, ದೊಡ್ಡವ್ರ ಸಹವಾಸ ಮಾಡಬೇಡಿ ಪ್ಲೀಸ್ ದಯವಿಟ್ಟು. ಎಂತೆಂಥ ಎಲ್ಲ ಬಾಡಿಗೆ ಮನೇಲಿ ಇದ್ದವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಅವರು.
ಯಾರು ಅಭಿ ಪಾಪ ಹುಡುಗ ಎಲ್ಲೋ ಚಂದನ್ಗೌಡನ ಹತ್ರ ಕೆಲಸಕ್ಕಿದ್ದಂತ ಎಡಿಟರ್ ಆಗಿ. ಹಾಂ, ಸಮೀರ್ ಬಾಡಿಗೆ ಮನೇಲಿದ್ದಂಥ ಹುಡುಗ, ನಾನು ಕೊಂಡ್ಕೊಳ್ಳೋಕ್ಕೆ ದುಡ್ಡೇ ಇಲ್ಲ ಅಂತ ಹೇಳ್ತಾನೆ ಸಮೀರು. ಆಮೇಲೆ ಜಯಂತ್ ಟಿ ಬಾಡಿಗೆ ಮನೇಲಿರೋರು, ಸುಜಾತ ಭಟ್ ಅವರು ಪರಿಸ್ಥಿತಿ ನೋಡಿದ್ರೆ ಅವ್ರ ಹತ್ರ ಎಲ್ಲ ಎಕರೆಗಟ್ಟಲೆ ಜಮೀನು ಇತ್ತು ಕಂಡ್ರು. ಹಾಂ, ಮನೆಗಳಿದ್ದಾವೆ, ಸ್ವಂತ ಮನೆ ಎಲ್ಲ ಹೆಂಗೆ ಬದುಕ್ತಾ ಇದ್ದಾರೆ. ನೀವು ಬಡವ್ರ ಮ ಬಡವ್ರನ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಯೂಸ್ ಮಾಡ್ಕೊಂಬಿಟ್ಟಿದ್ದಾರೆ ಯೂಸ್ ಮಾಡ್ಕೊಂಬಿಟ್ಟಿದ್ದಾರೆ ಮಟಣ. ಈಗ ನೀವು ನೈಟ್ ಶಿಫ್ಟ್ ಮಾಡಿದ್ಮೇಲೆ ಈಗ ಇವ್ರು ಮಾಡಬೇಕಾ ಬೇಡವಾ? ಈಗ ಇವ್ರದನ್ನ ಯಾಕೆ ತಪ್ಪು ಅಂತೀರಾ ನೀವು? ಮಾಡಲಿ ಬಿಡಿ, ನಿಮ್ಮನ್ನ ಯಾರು ತಡೆದ್ರು? ಈಗಲೂ ನೀವು ಮಾಡಿ, ಇವತ್ತು ನೈಟು ಮಾಡಿ, ನೈಟ್ ಶಿಫ್ಟ್ ಮಾಡಿ, ವೀಡಿಯೋ ಮಾಡಿ, ಲೈವ್ ಮಾಡಿ, ಮೊನ್ನೆ ನಿನ್ನೆ ಮಾಡ್ತಾ ಇದ್ದೀರಲ್ಲ, ನಿಮ್ಮನ್ನ ಯಾರು ತಡೀತಾ ಇದ್ದಾರೆ? ಅವ್ರು ಮಾಡಲಿ ಬಿಡಿ, ನಿಮ್ಗೊಂದು ನ್ಯಾಯ ಅವ್ರಿಗೊಂದು ನ್ಯಾಯ. ಯಾಕೆ ನಾವು ಜನಗಳು ನಿಮ್ಮದು ನೋಡ್ತೀವಿ, ಅವ್ರದ್ದು ನೋಡ್ತೀವಿ ಅಲ್ವಾ? ವಿಷಯ ಮೂರು ವಿಷಯ ಮೂರು ಏನಪ್ಪ ಅಂತಂದರೆ, ಚಂದನ್ ಗೌಡ್ರು ಯೂಟ್ಯೂಬ್ ಚಾನಲಲ್ಲಿ ಇವತ್ತು ಒಂದು ರೆಕಾರ್ಡಿಂಗ್ ಕೇಳಿಸ್ಕೊಂಡೆ. ಒಂದು ನಮ್ಮ ರಾಜ್ಯಕ್ಕೆ ಎಷ್ಟು ಮಾರಕವಾದಂಥ ಯುವಕರು ಒಂದು ಸಂಘಟನೆ ಇದೆ ಅಂತಂದರೆ, ಬೆನ್ನಿಂದನೇ ಎಂತೆಂಥ ಪ್ಲ್ಯಾನಿಂಗ್ಗಳು ನಡೀತಾ ಇದೆ ಅಂತಂದರೆ, ಇದನ್ನು ಕ್ರೈಮ್ ಅವರಾಗಲಿ ಅಥವಾ ಪೊಲೀಸ್ ಅವರಾಗಲಿ ಕಟ್ಟುನಿಟ್ಟಿನ ಶಿಕ್ಷೆನ ಅಥವಾ ಕ್ರಮನ ತಗೊಳ್ಳೇಬೇಕು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅವ್ರ ಬಾಯಲ್ಲಿ ಚಂದನಗೌಡ ಅವರು ವಿಡಿಯೋ ಅಪ್ಲೋಡ್ ಮಾಡಿರೋ ಉದ್ದೇಶ ನನ್ನ ಮೇಲಿರೋ ಅಪವಾದನ ನಾನು ತೊಳ್ಕೊಬೇಕು ಅಂತ. ಬಟ್ ಅದ್ರಲ್ಲಿ ಬರ್ತಾ ಇರೋ ವಿಷಯಗಳನ್ನ ಕೇಳಿಸ್ಕೊತಾ ಇದ್ರೆ ಎಂಥ ಯುವಕರು ದಾರಿ ತಪ್ತಾ ಇದ್ದಾರೆ. ಅವ್ರು ಯಾವುದು ಅಪ್ಡೇಟೆಡ್ ಮಗ ಯೂಟ್ಯೂಬ್ ಚಾನಲ್ ಅಂತ ಏನೋ ಹಾಕಿದ್ದಾರೆ, ನಾನು ಸರ್ಚ್ ಮಾಡಿದಾಗ ಸಿಗಲಿಲ್ಲ ಆ ಚಾನಲ್ಲು. ಅದರಲ್ಲಿ you YouTube community ಅಂತಂದರೆ ಸುಮಾರಾದರೂ ಇರಬೇಕಲ್ವಾ? ಅಲ್ಲಿ ಏನು ವೀಡಿಯೋನೂ ಇಲ್ಲ. ಮಗ ಮಗ ಯೂಟ್ಯೂಬ್ ಅಪ್ಡೇಟೆಡ್ ಮಗ ಅಂತ ಯೂಟ್ಯೂಬ್ ಚಾನಲ್ ಬರುತ್ತೆ, ಒಂದು ವೀಡಿಯೋನೂ ಏನೋ ಇದೆ, ಅದ್ರಲ್ಲಿ ಪ್ರೊಫೈಲ್ ಏನೂ ಇಲ್ಲ. ಗೊತ್ತಿಲ್ಲ ಅದು ನೇಮ್ ಚೇಂಜ್ ಮಾಡ್ಕೊಂಡಿದ್ದಾರೆ ಏನೋ ಅಂತ. ಬಟ್ ಅವ್ರ ಬಾಯಲ್ಲಿ ಮಾ ಅವ್ರ ಡಿಸ್ಕಷನ್ಗಳು ಇದೆಯಲ್ಲ ಅವ್ರ ನಡುವೆ, ದುಡ್ಡು ಕೊಡ್ತೀವಿ, ಇದು ಒಂಥರ ಪ್ರಮೋಷನ್ ವೀಡಿಯೋ ಥರ, ನೀವು ಪ್ರಮೋಷನ್ಗಳು ವೀಡಿಯೋ ಮಾಡ್ತೀರಲ್ಲ ಆ ಥರ ವೀಡಿಯೋ ಬನ್ನಿ, ಸೌಜನ್ಯ ಕೇಸಲ್ಲಿ ಪರ ವಿರೋಧ ಏನೇ ಆಗಿರಲಿ ದುಡ್ಡು ಕೊಡ್ತಾರೆ, ಪ್ರಮೋಷನ್ಗಳು ವೀಡಿಯೋಗಳ ಥರ ಬನ್ನಿ ಅಂತ ಕರೀತಾನಲ್ಲ ಚಂದನ್, ನೀವು ದುಡ್ಡು ಈಸ್ಕೊಂಡಿರ್ತೀರಾ ಅಂತ ನಾವು ಯಾವತ್ತೂ ವೀಡಿಯೋ ಮಾಡಿಲ್ಲ. ನಾವು ಹೇಳ್ತಾ ಇರೋದು ಅವನು ಅಪವಾದ ಮಾಡಿದ ತಕ್ಷಣ ಅದನ್ನು ತಾಳ್ಮೆಯಿಂದ ತಗೋಬೇಕಿತ್ತು, ಯಾಕೆ ರೋಷ ಅಂತ ನಾನು ನಿನ್ನೆ ವೀಡಿಯೋ ಮಾಡಿದ್ದು, ನೀವು ದುಡ್ಡು ಈಸ್ಕೊಂಡಿದ್ದೀರಾ ಅಂತಲ್ಲ. ಈಗಲೂ ನಾನು ಅದನ್ನು ಹೇಳ್ತಾ ಇರೋದು. ಬಟ್ ಅವನು ಅವತ್ತು ಹೇಳದ್ನಲ್ಲ, ಅವನು ದುಡ್ಡು ಕೊಡ್ತೀವಿ ಈ ಥರ ವೀಡಿಯೋ ಮಾಡಿ ಅಂದಾಗ ನೀ ಸಮಾಜಕ್ಕೆ ನಿನ್ನ ವೀಕ್ಷಕರಿಗೆ ಮಾಡಿದ್ದ ಮೋಸ ಮೋಸ ಅದು. ಮಾರನೇ ದಿನನೇ ವೀಡಿಯೋ ಮಾಡಬೇಕಿತ್ತು, ಈ ಥರ ಹೆಣ್ಣು ಮಗುಗೆ ಪ್ರಮೋಷನ್ ಥರ ಲೆಕ್ಕಾಚಾರದಲ್ಲಿ ವೀಡಿಯೋ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೊಂದು ಏಜೆನ್ಸಿ ಇದೆಯಂತೆ, ಲಾಯರ್, ಅವ್ನು ಲಾಯರ್ ಹೇಳ್ತಾ ಇಲ್ಲ, ಲಾಯರ್ಸ್ ಲಾಯರ್ಸ್. ನಾನು ಅಲ್ಲಪ್ಪ, ಇಷ್ಟು ಪ್ರಬಲವಾದ ವ್ಯಕ್ತಿ ಡಿ ಕೆ ಶಿವಕುಮಾರ್ ಇಂಥವರೆಲ್ಲ ಇದ್ದಾಗ ಇವ್ರು ಈ ಥರ ಷಡ್ಯಂತ್ರ ಹೆಂಗೆ ಮಾಡ್ತಾರೆ, ಅವ್ರ ಗಮನಗಳಿಗೆ ಬರ್ದೇನೆ ಅವ್ರ ವಿಷಯ ಗೊತ್ತಿಲ್ಲದೆ ಇಷ್ಟೆಲ್ಲ ನಮ್ಮ ರಾಜ್ಯದಲ್ಲಿ ಆಗುತ್ತಾ ಅನ್ನೋದು ನಾನು. ಬಟ್ ಇದ್ರಲ್ಲಿ ಲಾಯರ್ಗಳ ಕೈವಾಡ ಇದೆ ಅಂತ ಇವ್ರು ಇವರೇ ಮಾತಾಡ್ತಾ ಇರೋದು, ವಿಡಿಯೋಗಳೆಲ್ಲ ಇದೆ ನೋಡಿ. ಬಟ್ ಸಮಾಜನ ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾ ಇದ್ದಾರೆ? ನಮ್ಮ ಮಕ್ಳಿಗೆ ನಾವು ನಮ್ಮ ಧರ್ಮ ಬಿಟ್ಟು ಹೋಗ್ಬೇಕು. ನಾವೇನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಿರೋದೇನು ಗೊತ್ತಾ? ನಾವು ಹಂಪೆ, ಐಹೊಳೆ, ಚಾಮುಂಡಿ ಬೆಟ್ಟ, ಮಹದೇಶ್ವರನ ಬೆಟ್ಟ, ಈ ಥರ ಎಲ್ಲ ಕಲ್ಲಿನ ಶಿಲೆ, ಶಿಲ್ಪಿ, ಈ ಥರ ಎಲ್ಲ ಕೆತ್ತಿ ದೊಡ್ಡ ದೊಡ್ಡದು ನಮ್ಮ ಸಂಸ್ಕೃತಿ ಬಿಟ್ಟು ಮತ್ತೆ ಸೃಷ್ಟಿ ಮಾಡಿ ಅಂತ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ ನೀವು ಯುವಕರು. ಅದನ್ನು ಉಳಿಸ್ಕೊಳ್ಳಿಲ್ಲ ಅಂತಂದರೆ ಯಾರು ಹೊರಗಡೆನವ್ರು ಬಂದು ಉಳಿಸ್ಕೋತಾರ ನಮ್ಮ ಧರ್ಮನ? ನಿಮ್ಮ ಅಭಿಮಾನಿಗಳು ನಿಮ್ಮನ್ನ ಬೆಳೆಸೋದಕ್ಕೆ ತಾನೆ. ಅವರು ನಿಮಗೆ ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ಬನ್ನಿ ಇದನ್ನ ವಿಡಿಯೋ <coughs> ಮಾಡಿ ಇದನ್ನ ಅಂತ. ನೀವು ಅವ್ರಿಗೆ ಬೈದಾದ್ಮೇಲೆ ಇಮಿಡಿಯೇಟಾಗಿ ಬಂದು ಹೇಳ್ಬೇಕಿತ್ತು ಜನಕ್ಕೆ, ಇಂಥ ಇಂತಿಂಥವರು ಮುಳ್ಳುಗಳು ಹುಳಗಳಿದ್ದಾವೆ, ಹುಷಾರಾಗಿರಿ, ನಿಮಗೂ ಫೋನ್ ಬರ್ಬೋದು ನನಗೆ ಬಂದಂಗೆ ಅಂತ ಅಂದಿದ್ದಿದ್ರೆ ಆ ಹುಡುಗ ಅಭಿ ಎಚ್ಚರಿಸ್ಕೊತಾ ಇದ್ನ? ನಿಮ್ಮ ಕೈ ಕೆಳಗಡೆ ಕೆಲಸ ಮಾಡಿದ್ದು ಹುಡುಗ ಅಲ್ವಾ? ಹಾಂ, ನಿಮಗೆ ಗೊತ್ತಿತ್ತಲ್ವಾ ಇದು ಪ್ರಮೋಷನ್ ಥರ ಮಾಡಿ ಮಾಡ್ತಾ ಇರೋದು, ಅಭಿ ಬಲಿಪಶು ಆಗ್ತಾನೆ, ಅಭಿ ಅವನ್ನ ನೀವು ಬೈದು ಕರೆಸ್ಕೊಬೋದಾಗಿತ್ತಲ್ವಾ? ಮಾಡಲಿಲ್ಲ. ಎಸ್ ಐ ಟಿ ತನಿಖೆ ನಡಿಬೇಕಾದ್ರೆ ನಿಮಗೆ ಮಾಹಿತಿ ಯಾರು ಕೊಟ್ಟರು? ಅದು ಹೇಳಲ್ಲ ನೀವು. ಬೇಡ ಬಿಡಿ, ನಾವು ನಿಮ್ಮ ವೀಡಿಯೋಗಳನ್ನ ನೋಡ್ತೀವಿ. ಇವಾಗಿಂದಲ್ಲ, ತುಂಬ ಮೊದಲಿಂದನೂ ನಾನು ನಿಮ್ಮ ವೀಡಿಯೋಗಳನ್ನ ನೋಡ್ತಾ ಬಂದಿದ್ದೀನಿ. ಮೂವಿದು ರಿವ್ಯೂಗಳು ಕೊಡ್ತಾ ಇದ್ರಲ್ಲ, ಅವಾಗಿಂದನೂ ನಾನು ನೋಡಿದ್ದೀನಿ. ನಿಮ್ಮ ರಿವ್ಯೂ ನೋಡಿಕೊಂಡು ನಾನು ಫಿಲಮ್ಗಳಿಗೆ ಹೋಗಿದ್ದೀನಿ. ಸೊ ಅದಕ್ಕೆ ನೀವು ನಮಗೆ ಮೋಸ ಮಾಡಬಾರ್ದು ಅಂತಂದರೆ ನೀವು ಕ್ಷಮೆ ಕೇಳಬೇಕು. ಯಾವ ವಿಚಾರಕ್ಕೆ ಅಂತಂದರೆ, ಅವನು ಯಾವನೋ ನಿಮ್ಮ ರೆಕಾರ್ಡಲ್ಲಿ ಮಾತಾಡಿದ್ನಲ್ಲ, ಈ ಥರ ಒಂದು ಸೌಜನ್ಯ ಕೇಸ್ನ ಪ್ರಮೋಷನ್ ಥರ, ಇದು ಯಾವುದೇ ಇದ್ರ ಥರ ಅಲ್ಲ, ಪ್ರಮೋಷನ್ ಥರ. ಆ ಹೆಸರು ನಿಕ್ಕೊಂಡು ಇನ್ನೂ ಎಷ್ಟು ಜನ ಬದುಕ್ತೀರಾ ಹೆಣ್ಮಗು ಹೆಸರು ನಿಕ್ಕೊಂಡು ಅಂತ ಅರ್ಥ ಆಗ್ತಾ ಇಲ್ಲ. ಅವ್ನು ನಂಗೆ ಅಂದಿದ ತಕ್ಷಣ ನಿಮ್ಮ ಮನಸಾಕ್ಷಿ ಇರಲಿಲ್ವಾ? ನನಗೆ ಆಫರ್ ಬಂದಾಗೆ ಇನ್ನೊಬ್ರಿಗೆ ಆಫರ್ ಹೋಗುತ್ತೆ, ನಾನು ಬಂದು ನಮ್ಮ ಜನಕ್ಕೆ ನಾನು ಸತ್ಯನ ತಿಳಿಸ್ಕೊಡ್ಬೇಕು ಅಂತ, ನಾನು ಎಲ್ಲರಿಗೂ ಹೇಳ್ಬೇಕು, ಈ ವಿಷಯ ತಲುಪಿಸ್ಬೇಕು ಅಂತ ನಿಮ್ಗೊಂದು ನಿಮ್ಗೊಂದು ಕಾಮನ್ ಸೆನ್ಸ್ ಬರಲಿಲ್ವಾ ಚಂದನ್ ಅವರೇ? ಇವತ್ತು ಯಾವುದೋ ಹುಡುಗ ಅಪರಾಧ ಮಾಡ್ದ ಅಂತ ಅಂದ್ಬಿಟ್ಟು ತಯ್ಯ ತಕ್ಕ ಮಾಡ್ತಾ ಇದ್ದೀರಾ. ತಾಳ್ಮೆ ಇರಲಿ, ಎಲ್ಲೋ ಸಣ್ಣ ಮಿಸ್ಟೇಕ್ಗಳಾಗುತ್ತೆ. ನಾನು ಪರ್ಫೆಕ್ಟ್ ಅಂತ ನಾನು ಹೇಳ್ತಾನೇ ಇಲ್ಲ. ತಾಳ್ಮೆ ಬೇಕು. ಇಂಥ ಸೂಕ್ಷ್ಮವಾದ ವಿಚಾರದಲ್ಲಿ ನೀವು ತಗೊಂಡ ನಿರ್ಧಾರ ಅವತ್ತು ಅವ್ರು ನಿಮಗೆ ಆಫರ್ ಕೊಟ್ಟಾಗ ನೀವು ಜನಗಳಿಗೆ, ಪೊಲೀಸವ್ರಿಗೆ ತಿಳಿಸ್ತಿರೋದು ಒಂದು ತಪ್ಪೇ. ಇವತ್ತು ನೀವು ಎಗ್ರಾಡಿ ಸಾಚ ನಾನು ಅಂತ ಪ್ರೂಫ್ನ ತೋರಿಸ್ಕೊಳ್ಳೋದು ಬೇಡ. ಸುಮ್ಮನೆ ಇದ್ಬಿಡಿ ಒಂದು ಸ್ವಲ್ಪ ದಿನ. ನೀವು ನ್ಯಾಯ ಕೊಡಿಸಿಲ್ಲ ಅಂದರೂ ಪರವಾಗಿಲ್ಲ, ಆಯಿತಾ? ನಿಮ್ಮ ವೈಯಕ್ತಿಕ ವಿಚಾರಗಳಲ್ಲಿ ಏನೋ ತೊಂದರೆ ಇದೆ, ನನಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಅಂತಂದ್ರಲ್ವಾ, ಕಂಗ್ರ್ಯಾಚುಲೇಷನ್ಸ್, ಪಾಪವಾಗಿದೆ. ನೀವು ದಯವಿಟ್ಟು ಸ್ವಲ್ಪ ದಿನ ಕೂಲಾಗಿ ನಿಮ್ಮ ತಾಳ್ಮೆ ಕಡಿಮೆ ಆಗೋವರೆಗೂ ನಿಜವಾಗ್ಲೂ ಸುಮ್ಮನೆ ಏನೇನೋ ಅಪವಾದ ಮೈ ಮೇಲೆ ಹೇಳ್ಕೊಳಕ್ಕೆ ಹೋಗಬೇಡಿ. ಆ್ಯಸ್ ಎ ವೆಲ್ ವಿಷರಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಉದ್ದೇಶ ಏನಿಲ್ಲ. ನೀವು ವೀಡಿಯೋ ಮಾಡಬೇಡಿ, ನಿಮ್ಮ ವೈಯಕ್ತಿಕ ಅವೆಲ್ಲ. ಬಟ್ ಈಗಿರೋ ನೀವು ಟೆನ್ಷನ್ಗೆ ಏನು ಮಾತಾಡಿದ್ರು ಅದು ಅಬ್ನಾರ್ಮಲ್ ಆಗಿ ಮಾತಾಡ್ತೀರಾ. ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕು ಮೂವತ್ತೈದುವರೆಗೂ ಬಿಸಿ ರಕ್ತ ಹಿಂಗೆ ಇರುತ್ತೆ. ನಾವು ಎಲ್ಲ ಅನುಭವಿಸಿ ದಾಟಿ ಬಂದಿದ್ದೀವಿ. ಸೊ ಬೇಡ, ಸ್ವಲ್ಪ ಯೋಚನೆ ಮಾಡಿ. ಫ್ಯೂಚರ್ ಇದೆ, ಫಾಲೋವರ್ಸ್ ಜಾಸ್ತಿ ಇದ್ದಾರೆ, ನಿಮ್ಮನ್ನು ನಂಬ್ತಾರೆ, ನೀವು ಏನು ಹೇಳಿದ್ರು ನಂಬ್ತಾರೆ. ಅದರಲ್ಲೂ ಬಿಸಿ ರಕ್ತದ ಯುವಕರು ಜಾಸ್ತಿ ಫಾಲೋವರ್ಸ್ ಇರ್ತಾರೆ ಈ ಈ ನಡುವೆ. ಸೊ ಯೋಚನೆ ಮಾಡಿ. ತುಂಬ ಬಲಿಪಶು ಮಾಡಿಬಿಟ್ಟಿದ್ದಾರೆ. ಬಾಡಿಗೆ ಮನೆಯಲ್ಲಿ ತುಂಬ ಬಡವ್ರನ್ನ ಟಾರ್ಗೆಟ್ ಮಾಡಿ ಶ್ರೀಮಂತರುಗಳು ದುಡ್ಡಿನ ಆಮಿಷನ ನೋಡಿ ಪ್ರಮೋಷನ್ ಮಾಡಿಸ್ಬಿಟ್ಟಿದ್ದಾರೆ ಪ್ರಮೋಷನ್ ಮಾಡಿಸ್ಬಿಟ್ಟಿದ್ದಾರೆ. ನಿಮ್ಮ ರೆಕಾರ್ಡಲ್ಲಿ ನೀವು ಇವತ್ತು ಮಾತಾಡ್ತಾ ಇದ್ರಲ್ಲ ಡಿಸ್ಕಷನ್, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಲ್ಲ ಬಡವ್ರ ಮಕ್ಕಳೇ ಇಲ್ಲಿ ಬಲಿಪಶು ಆಗಿರೋದು. ಬಡವ್ರ ಮಕ್ಕಳು ಬೆಳೆಸ್ರಪ್ಪ ಅಂತೀರಾ, ಬಡವ್ರ ಮಕ್ಕಳನ್ನ ಬೆಳೆಸ್ತಾರೆ ಜನ, ಆದರೆ ಉಳಿಸ್ಕೊಳಕ್ಕೆ ಬರ್ತಾ ಇಲ್ಲ, ಉಳಿಸ್ಕೊಳಕ್ಕೆ ಬರ್ತಾ ಇಲ್ಲ. ಯಾರೋ ಒಬ್ಬರೋ ಇಬ್ಬರು ಉಳಿಸ್ಕೊತಾ ಇದೀವಿ ಅಷ್ಟೇ. ತುಂಬ ಯೋಚನೆ ಮಾಡಿ. ಅಯ್ಯೋ, ಈ ಸ್ಟೈಲ್ ನಮಸ್ಕಾರ ಯಾಕೆ ಮಾಡಿದೆ ಅಂತ ಹೇಳೋದನ್ನೇ ಮರ್ತೋಗ್ಬಿಟ್ಟೆ ವಿಡಿಯೋ. ಏನಕ್ಕೆ ಅಂತಂದರೆ, ನಿನ್ನೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮೀಡಿಯಾದವ್ರು ಕೇಳ್ತಾರೆ, ಸರ್ ಧರ್ಮಸ್ಥಳ ಕೇಸ್ ಬಗ್ಗೆ ಮಾತಾಡಿ ಸ್ವಲ್ಪ ಅಂತ. ಅವರು ಹಿಂಗೆ ಅಂದ್ಬಿಟ್ಟು ಹೋಗ್ತಾರೆ. ಇದರ ಅರ್ಥ ನನಗನ್ಸಿದ್ದು ವೈಯಕ್ತಿಕವಾಗಿ, ಈ ಥರ ಷಡ್ಯಂತ್ರ ನನಗೂ ಮಾಡೋಕ್ಕೆ ಬರಲ್ಲ ಅಂತ.